ಸರ್, ಸೀರೆ ಎಲ್ಲ ಚೆನ್ನಾಗಿದೆ ಸರ್ ಈ ಸತಿ.
ಹಾಂ ಮೇಡಮ್, ನೋಡಿ, ಎಲ್ಲ ಹೊಸ ಐಟಮ್ ಕ್ರೇಪಲ್ಲಿ.
ವಾವ್, ಮೈಸೂರು ಸಿಲ್ಕ್ ಪ್ಯೂರಾ sir?
Yes madam, pure ಹೊಸ ಐಟಮ್ ಬಂದಿತ್ತು, ಅದಕ್ಕೆ ರೆಡಿ ಮಾಡಿಸ್ತಾ ಇದೆ ಯೂಟ್ಯೂಬ್ ಕೊಡೋಣ ಅಂದ್ಬಿಟ್ಟು.
ಓಕೆ,
ಐಟಮ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತೊಗೊಂಬಿಡೋಣ ಮೇಡಮ್.
ಹಾಂ ಹಾಂ, Yes sir.
ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ ಮೇಡಮ್.
ಹಾಂ ಹಾಂ,
ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿದೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಬೇರೆ ಎಲ್ಲೂ ನಮ್ಮ ಶಾಪ್ ಇರಲ್ಲ, ಬೇರೆ ನೇಮಲ್ಲೂ ನಮ್ಮ ಶಾಪ್ ಇರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡುದ್ದಕ್ಕೂ ಕರಿಯರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡಿಬಿಡ್ತಾರೆ. ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಇರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಶಾಪು ಕ್ಲಿಯರಾಗಿ ಗೊತ್ತಾಗುತ್ತೆ. ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಬೋರ್ಡೇ ಹಾಕಿರ್ತೀವಿ. ಇನ್ನೂ ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ. ನಾನು ಏನಕ್ಕೋಸ್ಕರ ರೋಡ್ ಕನ್ಫ್ಯೂಷನ್ ಆಗುತ್ತೆ ಅಂತ ಒತ್ತಿ ಒತ್ತಿ ಹೇಳ್ತೀನಿ ಅಂತಂದರೆ, ಇಲ್ಲಿ ಸಾಕಷ್ಟು ಕಸ್ಟಮರ್ಸ್ಗಳು ಬಂದು ನಮ್ಮ ಅಂಗಡಿಗೆ ಅಂತ ಬಂದಿರ್ತಾರೆ. ಸರ್ ಬಂದ್ವಿ ನಿಮ್ಮ ಅಂಗಡಿಗೋಸ್ಕರ ಅಂತ ಅಂದ್ಬಿಟ್ಟು ಇಲ್ಲಿ ರೋಡಲ್ಲಿ ಬರ್ಬೇಕಾದ್ರೆ ತುಂಬ ಫೋರ್ಸ್ ಮಾಡಿದ್ರು, ಹೋಗ್ಬಿಟ್ವಿ. ಆಮೇಲೆ ನಾವು ಇಲ್ಲಿ ಬಂದ್ವಿ ಸರ್, ನಮಗೆ ತುಂಬ ಬೇಜಾರಾಯಿತು ಅಂತ. ಅದಕ್ಕೋಸ್ಕರ ನಿಮ್ಗೇನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಒಳ್ಳೊಳ್ಳೆ ಸೆಲೆಕ್ಷನ್ ಕೊಟ್ಟು ಕಳಿಸ್ಕೊಡ್ತೀವಿ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ. ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗು ಸೆಲೆಬ್ರಿಟಿ ಸಾರೀಸ್ವರೆಗೂ ನಮ್ಮಲ್ಲಿ ವೆರೈಟಿ ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿನಿ ಒಂದು 7,500ರಿಂದ ಒಂದು 11,000 ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ ನಾನು ತೋರಿಸ್ತೀನಿ, ನೋಡೋಣ ಬನ್ನಿ.
ಓಕೆ ಸರ್. ಹಾಂ ಸರ್.
ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೇನೆ ಒಂದು pure Kanchipuram sari with silk mark tag ಉಳ್ಳ ಸಾರಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ ಮೇಡಮ್ ಅರೌಂಡ್ ಒಂದು 7,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು 8,500 ರುಪೀಸ್ವರೆಗೂ ಬರುತ್ತೆ. ವೆರೈಟೀಸ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಎಲ್ಲ ವೆರೈಟೀಸ್ನು ಜಸ್ಟ್ ಶಾಂಪಲ್ ಆಗಿ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ನಿಮಗೆ ಇದರಲ್ಲಿ ಇನ್ನೂ ಕಲರ್ಸು ಡಿಸೈನ್ಸು ಸಾಕಷ್ಟು ಸಿಕ್ಕುತ್ತೆ. ನೋಡಿ ಮೇಡಮ್, ಇದು ಬಂದು pure Kanchipuram with silk mark tag sari. ನೋಡಿ ಕಲರ್ಸ್ಗಳು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್, ಒಂದೊಂದು ಕಲರ್ ಕೂಡ ಸಖತ್ತ ಬರುತ್ತೆ. ಡಿಸೈನ್ಗಳಂತೂ ಭಾಳ ಭಾಳ ಚೆನ್ನಾಗಿದೆ ನೋಡಿ. ಎಲ್ಲ ಹೊಸ ಕಲರ್ಸ್ಗಳು, complete different colours, different designs ನೋಡಿ.
Yes sir,
beautiful ಆದ ಸಾರೀಸು. ಬೆಂಟೆಕ್ಸ್ ಬಾರ್ಡ್ರ್ ಕೂಡ ನಿಮ್ಗೆ ಈ ಪ್ರೈಸಲ್ಲಿ ಬಂದ್ಬಿಡುತ್ತೆ. 7.5ರಿಂದ 8.5 ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಇದು ಮೇಡಮ್. ನೋಡಿ
super sir. Colour combinations ಕೂಡ ತುಂಬ ಚೆನ್ನಾಗಿದೆ ಸರ್ ಈ ಸತಿ.
ಎಲ್ಲ ಹೊಸ ಹೊಸ ಮಸ್ತಿದೆ ಮೇಡಮ್ ಸಾರಿ ಇದು ನೋಡಿ.
ಓಕೆ, ಬೆಂಟೆಕ್ಸ್ ಬಾರ್ಡರ್ ಇದೆ.
ಕಂಪ್ಲೀಟ್ ಲೇಟೆಸ್ಟ್ ಬೆಂಟೆಕ್ಸ್ ಬಾರ್ಡರ್ ಇದೆ, ವೆರೈಟಿ ವೆರೈಟಿ ಆಗಿದೆ ಸೆಲೆಕ್ಷನ್ಸ್ ನೋಡಿ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೆಲ್ಲ ಬಂದು ಡಿಸೈನರ್ ಸಾರೀಸ್.
The most beautiful prettiest Kanchipuram silk sarees.
yes
ಹಾಂ ಸರ್.
ಮೇಡಮ್, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಪ್ಯೂರ್ ಕಾಂಚೀಪುರಂ ವಿತ್ ಕುಟ್ಟು ಕಾಂಟ್ರಾಸ್ಟ್ ಸಾರಿ ಮೇಡಮ್.
ಹ್ಞೂ
ಬಾರ್ಡರ್ ಬಂದು ಕುಟ್ಟು ಕಾಂಟ್ರಾಸ್ಟ್ ಬರುತ್ತೆ, ಜೊತೆಗೆ ಬಾಡಿ ಡಿಸೈನ್ ಬಂದು ಡ್ಯಾನ್ಸಿಂಗ್ ಡಾಲ್.
ಹ್ಞೂ
ಬ್ಯೂಟಿಫುಲ್ ಆಗಿದೆ ಸಾರಿ, ಭರತನಾಟ್ಯಂ ಡಿಸೈನ್ ಇದು, ಸೂಪರ್ ಆಗಿದೆ. ಬನ್ನಿ ಖರೀದಿ ಮಾಡಿ. ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ 8,500 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಅರೌಂಡ್ 10,000 ರುಪೀಸ್ವರೆಗೂ ವೆರೈಟೀಸ್ ಬರುತ್ತೆ ಮೇಡಮ್. ಇದರಲ್ಲಿ 10,000 ರೂಪಾಯಿವರೆಗೂ ಸೆಲೆಕ್ಷನ್ ಸಿಗುತ್ತೆ. ಇದರಲ್ಲಿ 8,500ರಿಂದ 10,000 ರೂಪಾಯಿ ನೋಡಿ madam.
Yes, with silk mark tag ನಮಗೆ ಸಿಗುತ್ತೆ.
With silk mark tag ಬರುತ್ತೆ. ಕಲರ್ಸ್ಗಳಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್, ಒಂದೊಂದು ಕಲರು ಕೂಡ ಸಖತ್ತ ಬರುತ್ತೆ ನೋಡಿ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Complete latest,
ತುಂಬ ಬ್ಯೂಟಿಫುಲ್ ಆಗಿರೋದು ಇದು ಅಷ್ಟೇ ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳು. ಅಂಡ್ ಎಸ್, ಕಲೆಕ್ಷನ್ಸ್ ಜಾಸ್ತಿ ಇದೆ, ಆಸಮ್ ವೆರೈಟೀಸ್.
ಸೂಪರ್ ಆಗಿದೆ ನೋಡಿ. ಕಲರ್ಸ್ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ನೋಡಿ. ಎಲ್ಲ ಡಿಫ್ರೆಂಟ್ ವೆರೈಟೀಸ್ ನೋಡಿ. ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ. Complete fancy. ಬೆಲೆನೂ ಕೂಡ ತುಂಬ ರೀಸನಬಲ್, 8,500ರಿಂದ 10,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ಇದು ನೋಡಿ. ಹೆವಿ ಕ್ವಾಲಿಟಿ ಸಾರೀಸ್ ಇವೆಲ್ಲ, ಪ್ಯೂರ್ ಕಾಂಚೀಪುರಂ ಬರುತ್ತೆ. ವೆರೈಟಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ ಮೇಡಮ್.
ಸರ್, ಆ ಕಲರ್ ಸೂಪರ್ ಆಗಿದೆ.
ಇದು ಮಸ್ತ್ ಮೇಡಮ್, ಪ್ರತಿಯೊಂದು ವೆರೈಟಿನೂ ಸೂಪರ್ ಆಗಿದೆ ಮೇಡಮ್.
ಅಯ್ಯೋ, ಬ್ಯೂಟಿಫುಲ್ ಆಗಿದೆ.
ಯಾವುದು ಏನೋ ನೋಡೋ ಹಾಗಿಲ್ಲ ಸಾರಿ, ಹಾಗೆ ನೋಡಿದ ತಕ್ಷಣ ಪ್ಯಾಕಪ್ ಅನ್ಬೇಕು, ಅಷ್ಟು ವೆರೈಟಿ ಆಗಿದೆ.
ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ.
ಪ್ಯೂರ್ ಕಾಂಚೀಪುರಂ ಸಾರಿ ವಿತ್ ಕುಟ್ಟು ಕಾಂಟ್ರಾಸ್ಟು.
ವಿತ್ ಸಿಲ್ಕ್ ಮಾರ್ಕ್.
ಬನ್ನಿ ಖರೀದಿ ಮಾಡಿ. 8,500ರಿಂದ 10,000 ರೂಪಾಯಿ ಒಳಗಡೆ ಕೊಡ್ತಾ ಇದ್ದೀವಿ, ಬನ್ನಿ ಖರೀದಿ ಮಾಡಿ. ಜೊತೆಗೆ ಇನ್ನೊಂದು ಆಫರ್ ಹೇಳಬೇಕಿತ್ತು, ಅದನ್ನು ಕೂಡ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ನಮ್ಮಲ್ಲಿ ನೀವು 10,000 ರೂಪಾಯಿ ಅಂದರೆ ಸಾರಿ 10 ಸೀರೆ 450 ರೂಪಾಯಿ ಮೇಲ್ಪಟ್ಟು ಯಾವುದೇ ಸಾರಿ ನಮ್ಮ ಅಂಗಡಿನಲ್ಲಿ ನೀವು 10 ಸೀರೆ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ ಒಂದು 1500 ರುಪೀಸ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ.
Super sir.
Silk ಕ್ರೇಪಲ್ಲಿ ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ Madam.
Okay.
Mysuru silk crepe ನಮ್ಮಲ್ಲಿ ನಿಮಗೆ ಸ್ಟಾರ್ಟ್ ಆಗುತ್ತೆ 4,500 ರೂಪಾಯಿ ಸ್ಟಾರ್ಟ್ ಆದರೆ ಅರೌಂಡ್ ಒಂದು 12-13,000 ರುಪೀಸ್ವರೆಗೂ ವೆರೈಟಿ ಸಿಕ್ಕುತ್ತೆ ಮೇಡಮ್. ಅಂದರೆ With silk mark tag ಕೂಡ ಬಂದ್ಬಿಡುತ್ತೆ ನಿಮಗೆ.
Okay.
ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ ಇದು, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ ಮೇಡಮ್.
With silk mark ಆಗಿರುತ್ತೆ. ಬ್ಲ್ಯಾಕ್ ಕಲರ್ ಸೂಪರ್ ಇದೆ ಸರ್.
ಸಖತ್ತ ಸಾರಿ ನೋಡಿ, ಬ್ಯೂಟಿಫುಲ್ ಆಗಿದೆ ಮೇಡಮ್ ಸಾರಿ. ವೆರೈಟಿನೂ ಕೂಡ ಸಖತ್ತಾಗಿದೆ. ಇದರಲ್ಲಿ ಕಲರ್ಸ್ಗಳಂತೂ ಮೇಡಮ್ ಅಂದರೆ ಡಿಸೈನು ಕಲರ್ಸ್ಗಳೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಎಲ್ಲ ಶಾಂಪಲ್ ಆಗಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ನಿಮಗೆ 4.5ರಿಂದ ಸ್ಟಾರ್ಟ್ ಆದರೆ ಅರೌಂಡ್ 13,000 ರುಪೀಸ್ವರೆಗೂ ವೆರೈಟೀಸ್ ಬರುತ್ತೆ ಮೇಡಮ್ ನೋಡಿ.
ಹಾಂ ಹಾಂ, ಡಿಫ್ರೆಂಟ್ ಆಗಿದೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಯಾವುದು ಏನು ವೆರೈಟೀಸು ನೋಡೋ ಹಾಗೆ ಇಲ್ಲ, ವೆರೈಟಿ ಆಗಿದೆ, ಡಿಫ್ರೆಂಟ್ ಆಗಿದೆ, ಲುಕ್ಕು ಕೂಡ ಸಖತ್ತಾಗಿ ಬರುತ್ತೆ ನೋಡಿ ಮೇಡಮ್. ಇದೆಲ್ಲ ಬಂದು ನಿಮಗೆ
ಸೊ ಫ್ರೆಂಡ್ಸ್, ಮೈಸೂರು ಸಿಲ್ಕ್ ಸೀರೆ ಬೇಕು ಅಂದರೂ ಕೂಡ ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ಗೆ ಬರ್ಬೋದು. ಇಲ್ಲಿ ನಿಮಗೆ ಸಿಗದೇ ಇರುವಂಥ ವೆರೈಟೀಸೇ ಇಲ್ಲ, ಪ್ರತಿಯೊಂದು ಕಲೆಕ್ಷನ್ಸು ಒಳ್ಳೆ ಒಳ್ಳೆ ವೆರೈಟೀಸ್ಗಳು ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಪ್ರತಿಯೊಂದು ವೆರೈಟಿ ಸಿಕ್ಬಿಡುತ್ತೆ ನಿಮಗೆ. ಆ ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳು ಮೇಡಮ್ ನೋಡಿ.
ಚೆನ್ನಾಗಿದೆ ಸರ್.
ಎಲ್ಲ ಡಿಫ್ರೆಂಟ್ ಆಗಿದೆ ಕಲರ್ಸ್ಗಳು, ಕಾಂಬಿನೇಷನ್ಸ್ಗಳು, ಡಿಸೈನ್ಸ್ಗಳು ನೋಡಿ, ಎಲ್ಲ ಹೊಸ ಟೈಪ್ ನೋಡಿ.
ಹಾಂ,
ಇದಿನ್ನೂ ಸಖತ್ತಾಗಿದೆ ನೋಡಿ.
ಎಷ್ಟು ಬೇಕಾ ಸೆಲೆಕ್ಷನ್ಸ್ ಕೊಡ್ತೀನಿ ಇದೆಲ್ಲ ನಿಮಗೆ.
ಹಾಂ.
ಮೈಸೂರು ಸಿಲ್ಕಲ್ಲಿ ಬನ್ನಿ, ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮು ನಾನು ನಿಮಗೆ 4,500ರಿಂದ 13,000 ರೂಪಾಯಿ ರೇಂಜಲ್ಲಿ ತೋರಿಸ್ತಾ ಇದ್ದೀನಿ ಇದು.
ತೋರಿಸ್ತಾ. ಓಕೆ ಓಕೆ ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. All time favourite green with maroon combination. ಎಲ್ಲ ಥರ ವೆರೈಟೀಸು ಇದೆ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇದಲ್ಲದೆ ತುಂಬ ವೆರೈಟೀಸ್ ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ಸಿಕ್ಕುತ್ತೆ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೇಡಮ್ ಅಂದರೆ ಒಂದು 7,500 ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು 12,000 ರುಪೀಸ್ವರೆಗೂ ಬರ್ತಕ್ಕಂಥ ವೆರೈಟೀಸ್ಗಳನ್ನ ಪ್ಯೂರ್ ವೆರೈಟಿನಲ್ಲಿ ತೋರಿಸಿದ್ದೀನಿ. ಇದಕ್ಕೆ ದಾಟಿ ಇನ್ನಷ್ಟು ಕಲೆಕ್ಷನ್ಸು ವೆರೈಟೀಸ್ಗಳು ಸಾಕಷ್ಟಿದೆ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲ ವೆರೈಟೀಸ್ಗಳನ್ನ ತೋರಿಸಿದ್ದೀನಿ. ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.
ಹೇಳ್ಬಿಟ್ರಿ.